ಗೌತಮ್ ಪ್ರೆಸಿಡೆಂಟಾ? ಪ್ರೆಸಿಡೆಂಟ್ ಆಗಿದ್ಯಾ? ಓ ನೈಸ್. ಹೇಗೈತೆ? ಎಂತೆಲ್ಲ ಟೇಸ್ಟ್ ಮಾಡಿದಿ? ಫುಲ್ ಟೇಸ್ಟ್ ಮಾಡಿ ಆಯ್ತಾ? ಹೇಗೈತೆ? ಎಲ್ಲ ಟೇಸ್ಟ್ ಇದೆಯಾ? ಸೂಪರಾ? ನೈಸ್. ಇವಾಗ ಇಲ್ಲಿ ನೋಡಿ, ಹಾಯ್ ಮಾಡು, ಹಾಯ್ ಮಾಡು, ಹಾಯ್. ಎಸ್, ಈಗ ಇಲ್ಲಿ ತಿನ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಆಲ್ರೆಡಿ. ವಿಶೇಷ ಮಕ್ಕಳ ವಿಶಿಷ್ಟ ಮೇಳ ಇದೆ, ಸೊ ಹಾಗಾಗಿ ನಾವು ಹೋಗ್ತಾ ಇದ್ದೀವಿ. Hi guys, welcome back to my another vlog. ಇವತ್ತು ಏನಂದ್ರೆ ವಿಶಿಷ್ಟ ಮಕ್ಕಳ ಸಾರಿ ಸಾರಿ ಏನದು ವಿಶೇಷ ಮಕ್ಕಳ ವಿಶಿಷ್ಟ ಮೇಳ ಇದೆ, ಸೊ ಹಾಗಾಗಿ ನಾವು ಹೋಗ್ತಾ ಇದ್ದೀವಿ.
ಕಟ್ ಮಾಡಿ ಕಟ್ ಮಾಡಿ.
ಅಕ್ಕ ಅವರು ಯಾರು, ತೇಜು ಮತ್ತೆ ಅಕ್ಕನ್
ಧ್ರುವ ತೇಜಸ್ ಕಣೆ.
ಧ್ರುವ ತೇಜಸ್ ಅವನ ಹೆಸರು. ತೇಜು ಅಕ್ಕನ ಮಗು ತೇಜುನ ತೇಜು ಅಂತಾನೆ ಕರೆಯೋದು. ಸೊ ಅವರೆಲ್ಲ ಹೋಗಿ ಆಗಿದೆ. ಅಮ್ಮ ಇದು ಯಾರು ಶಾರದಕ್ಕ ಬಂದಿದ್ರು ನಿನ್ನೆ ನೈಟ್. ಸೊ ಅವಳು ಅವಳದು ಇಬ್ಬರು ಮೈಸೂರಿದು ಇಬ್ಬರು ಸ್ಪೆಷಲ್ ಸ್ಕೂಲ್ ಮಕ್ಕಳಿದು ಚಿಲ್ಡ್ರನ್ ಬಂದಿದ್ದಾರೆ, ಅವ್ರ ಜೊತೆ ಹೋಗಿದ್ದಾರೆ.
ಹ್ಮ್ ಅವಳೆಲ್ಲ ಬಂದಿದ್ದು ಎಲ್ಲೆಲ್ಲ ಆಯ್ತು. ಅವರಿಗೆ ಕಾಂಪಿಟಿಷನ್ ಇದೆ.
ಅವರಿಗೆ ಮಂಡೇ ಕಾಂಪಿಟೇಷನ್ ಇರೋದು. ಈಗ ಹೇಗೂ ಸಂಡೇ ಅಲ್ಲ, ಸೊ ಫ್ರೀ ಇದ್ದಾರೆ ಅಂತ ಎಲ್ಲರೂ ಕರ್ಕೊಂಡು ಹೋಗ್ತಿದ್ದಾರೆ. ಸೊ ಈಗ ನಮ್ಮದು ಆಲ್ರೆಡಿ ಲೇಟ್ ಆಯಿತು. ನಂದು ಔಟ್ಫಿಟ್ ತೋರಿಸ್ತೇನೆ, ಹೇಗೋ ರೆಡಿ ಆಗಿದ್ದೇನೆ. Oh like this, wait. ಹ್ಞೂ ಓಕೆ. ಸೊ ಲೇಟ್ ಆಗಿದೆ, ನಾವು ಮತ್ತೆ ಸಿಗ್ತೇವೆ. ಹಾಯ್ ಮಾಡಿ. ಇದು ಅಕ್ಕಂದು ಫ್ರೆಂಡ್, ಇವಳು ಗೊತ್ತಲ್ಲ ಕಾಶಕ್ಕ. ಅದು ಯಾವುದದು ವಿಶಿಷ್ಟ ಸಮಾವೇಳ ಏನ ಎಂತದು?
ವಿಶಿಷ್ಟ ಮೇಳ ಕಣೆ.
ಹಾ, ವಿಶಿಷ್ಟ ಮೇಳ ಅದಿರುವುದು ಕೆನರಾ ಹೈಸ್ಕೂಲ್ ಅಲ್ಲಿ. ಸೊ ನಾವು ಹೋಗ್ತಾ ಇದ್ದೇವೆ ಅಲ್ಲಿಗೆ, ಕೆನರಾ ಹೈಸ್ಕೂಲ್ಗೆ. ಅಲ್ಲಿ ಹೋದ್ಮೇಲೆ ಎಂತೆಲ್ಲ ಇರುತ್ತೆ ಅಂತ ನೋಡುವ. ಓಕೆ, ನೀನೇನಾದ್ರೂ ಹೇಳಿಗುಂಟಾ?
ಏನಿಲ್ಲ, ಅಲ್ಲಿ ಗೇಮ್ಸ್ ಇರುತ್ತೆ ಮತ್ತೆ ತಿಂಡಿ ಕೌಂಟ್ ಇರುತ್ತೆ ಅಷ್ಟೇ.
ಅಷ್ಟೇನಾ? ಹಂಗಾದ್ರೆ ನೀವು ಇವಳು ಕೊಡಿಸ್ತಲ್ಲ ನನಗೆ ತಿಂಡಿ ತಿಂಡಿ ಅಲ್ಲಿ ಇದ್ದದೆಲ್ಲ ತಿಂಡಿ ಇವಳು ಟೇಸ್ಟ್ ಮಾಡಿಸ್ತಾಳೆ ಆಯ್ತಾ? ನೋಡಿ, ನಾನು ಹೇಳಿದ್ದೇನೆ ಅವರು ಮಾಡಿಸ್ಲೇಬೇಕು ಗೈಸ್.
ಹಾ, ಇವಳು ಹಣ ಕೊಡ್ತಾಳೆ, ಮಾಡಿಸು.
ಅದಂಗ್ ಗೊತ್ತಿಲ್ಲ. ಈಗ ನಾವು ರೀಚ್ ಆದ್ವಿ. ಈಗ ವಿಶಿಷ್ಟ ಮೇಳ. ಈಗ ನೋಡಿ ಇಲ್ಲಿ ಎಂತ ತಿಂಡಿ ತಿಂಡಿಗಳೆಲ್ಲ ಇದೆ, ತಿಂಡಿ ಗೇಮ್ಸ್ ಮಕ್ಕಳಿಗೆ. ಅಲ್ಲಿ ಬರ್ತ್ರ ಏನ್ ಗೊತ್ತಾ, ಚೀಟಿ ತಗೊಂಡ್ ಬರ್ಬೇಕು. ಈಗ ಚೀಟಿ ಎಲ್ಲಿದೆ ಅಂತ ಗೊತ್ತಿಲ್ಲ, ಚೀಟಿ ತರ್ಬೇಕು. ಚೀಟಿ ಅಲ್ಲಿ ತಗೊಂಡ್ ಬರ್ಲಿಕ್ಕ ಅಂತ. ಸೊ ಅಲ್ಲಿ ಹೋಗ್ತಾ ಇದ್ದಾರೆ. ಇವಳು ಶಾರದಕ್ಕ, ಕಾಶಿ ಅಕ್ಕ ಅಲ್ಲ ಶಾರದಕ್ಕ ಮತ್ತೆ ಅವ್ರ ತೇಜು ಅವರೆಲ್ಲ ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ, ನೋಡುವ ಎಲ್ಲಿದ್ದಾರೆ ತೇಜು, ಶಾರದಕ್ಕ.
ಅವರು ಇಲ್ಲಿ ಫಸ್ಟಿಗೆ ರಿಜಿಸ್ಟರ್ ಮಾಡ್ಲಿಕ್ಕೆ ಹೇಳಿದ್ದಾರೆ. ಸೊ ಅಕ್ಕ ಸಾನ್ನಿಧ್ಯ ಸ್ಕೂಲಿಗೆ ಹೋಗ್ತಿದ್ದಾನಲ್ಲ ತೇಜು, ಅದ್ರದ್ದು ರಿಜಿಸ್ಟರ್ ಮಾಡ್ತಾ ಇದ್ದಾರೆ. ಅವರು ಮೈಸೂರಲ್ಲಿರುವ ಕರುಣಾಮಯಿ ಸ್ಕೂಲ್ ಇದೆಯಲ್ಲ, ಸೊ ಅದ್ರದ್ದು ರಿಜಿಸ್ಟರ್ ಮಾಡ್ತಾ ಇದ್ದಾರೆ. ಅವರು ಸಹ ಕರುಣಾಮಯಿಯಲ್ಲಿರುವ ಸ್ಪೆಷಲ್ ಸ್ಕೂಲಿಂದ ಬಂದಿದ್ದು. ಅಕ್ಕ ನನ್ನದು ಸ್ಪೆಷಲ್ ಸ್ಕೂಲ್ ಮಕ್ಕಳಿದು ಟೀಚರ್ ಆಗಿದ್ದಾರೆ, ಮೈಸೂರಲ್ಲಿ ವರ್ಕ್ ಮಾಡೋದು. ಹಾಗಾಗಿ ಅಲ್ಲಿಂದ ಅವರಿಗೆ ನಾಳೆ ಎಂತ ಪ್ರೋಗ್ರಾಮ್ ಇದು ಇದೆ, ಎಂತ ಕಾಂಪಿಟೇಷನ್ ಇದೆ ಇಬ್ಬರಿಗೆ. ಸೊ ಅವರ ಇಬ್ಬರನ್ನು ಕರ್ಕೊಂಡು ಬಂದಿದ್ದಾರೆ, ಮನೆಯಲ್ಲಿ ಸ್ಟೇ ಇದ್ದಾರೆ. ಹಾ, ಟಿಕೆಟ್ ಸಿಕ್ಕಿದೆ. ನಾವು ಫುಡ್ ಟಿಕೆಟ್ ಎಂತ ಬೇಕಾದ್ರೂ ತಿನ್ಬೋದು.
ಫುಡ್
ನಾವು ಟೇಸ್ಟ್ ನೋಡುವ ಎಂತೆಲ್ಲ ಇದೆ ಅಂತ ಹೇಳಿ. ಓಕೆ, ಅವರದು ಇದಕ್ಕೆ ನಾನು ಬಂದು ನಾನು ತಿನ್ನೋದು. ಗೈಸ್ ಇಲ್ಲಿ ನೋಡಿ, ಇವರು ಇಲ್ಲಿ ನೋಡಿ, ಹಾಯ್ ಮಾಡು, ಹಾಯ್ ಮಾಡು, ಹಾಯ್. ಎಸ್, ಈಗ ಇಲ್ಲಿ ತಿನ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಆಲ್ರೆಡಿ.
ಪಾನಿಪುರಿ.
ನೆಕ್ಸ್ಟ್
ಇನ್ನೊಂದು ಸುಶ್ರಾವ್ಯ ಹಾಡಾಡಿದಂತಹ ವಿಶ್ವಾಸ ಸೆಪ್ಪು ಇವರಿಗೆ ತುಂಬ ಹೃದಯದ ಧನ್ಯವಾದಗಳು. ಸ್ವಚ್ಛತೆಯನ್ನು ಕಾಪಾಡಿ, ತಾವು ತಿಂದಂತಹ ತಿಂಡಿ ಪೊಟ್ಟಣ ಇಂತಹದನ್ನೆಲ್ಲ ಅಲ್ಲೇ ಹತ್ತಿರವಿರುವಂತಹ ಕಸದ ಡಬ್ಬಿಗಳಿಗೆ ಹಾಕಿ ವಿಶೇಷ
ಸೂಪರ್.
ಹಾಯ್ ಹಾಯ್ ಮಾಡು.
ಮೇಳವನ್ನು ಆಯೋಜಿಸಿರುವಂತಹ
ಇವನ್ ಸಾನ್ನಿಧ್ಯ ಸ್ಕೂಲ್ ಇದು.
ಬ್ಯಾಂಕ್ಗಳಿಗೆ,
ಗೌತಮ್ ಪ್ರೆಸಿಡೆಂಟಾ?
ಪ್ರೈವೇಟ್ ಕಂಪನಿಗಳಿಗೆ,
ಪ್ರೆಸಿಡೆಂಟ್ ಆಗಿದ್ಯಾ? ಓ ನೈಸ್.
ಇಂಡಿವಿಜುವಲ್ ಡೋನರ್ಸ್ ತುಂಬ ಹೃದಯದ
ಹೇಗಾಯ್ತು? ಎಂತೆಲ್ಲ ಟೇಸ್ಟ್ ಮಾಡಿದಿ? ಫುಲ್ ಟೇಸ್ಟ್ ಮಾಡಿ ಆಯ್ತಾ? ಹೇಗಾಯ್ತು? ಎಲ್ಲ ಟೇಸ್ಟ್ ಇದೆಯಾ? ಸೂಪರಾ? ನೈಸ್.
ಇದರ ಬಗ್ಗೆ ಮಾಹಿತಿಯನ್ನು
ನಾವು ಟೇಸ್ಟ್ ಮಾಡಿ ಬರ್ತೇವೆ. ಬಾಯ್
ಸಂಸ್ಥೆಯ ವತಿಯಿಂದ.
ಮಾಡಿ, ಹಾಯ್ ಮಾಡಿ ಅವರಿಗೆ. ಹಾಯ್. ಈಗ ಕ- ಎಂತ ತಗೊಳಿಕ್ ಹೋಗಿದ್ದಾರೆ? ಚಾಕ್ಲೇಟ್. ಚಾಕ್ಲೇಟ್ ತಗೊಳಿಕ್ ಹೋಗುವಾಗ ಇಲ್ಲಿ ಹೀಗೆ ಬರ್ದಿದ್ದಾರೆ, ಇಟ್ಟಿಗೆ ತೂಕ ತಿಳಿಸಿ, ಬಕೆಟಿನ್ ಚೆಂಡು ಹಾಕುವುದು, ಆ ಥರ ಸಮಥಿಂಗ್. ನೋಡುವ ಎಂತೆಲ್ಲ ಉಂಟಂತ. ವೇಟ್ ವೇಟ್, ಅಲ್ಲಿ ಸೆವೆನ್ ಅಂತ ಇದೆಯಲ್ಲ, ಇದ್ರಲ್ಲಿ ಸಹ ಸೆವೆನ್ ಅಂತ ಬರ್ದಿರ್ತಾರೆ. ಸೊ ಅದನ್ನು ಕೊಟ್ಟು ಅಲ್ಲಿ ಹೋಗಿ ಕಲ್ಲಂಗಡಿ ತಗೊಂಡ್ ಬರುದು. ಇಲ್ಲಿ ನೋಡಿ ಗೇಮ್ಸ್ ಇಟ್ಟಿದ್ದಾರೆ. ಲೈನ್ ಇಷ್ಟಿದೆ.
ಕ್ಯಾಂಡಿ.
ಮೆಹಂದಿ ಹಾಕುವುದು, ಐಸ್ ಕ್ರೀಮ್, ಅದೇನು ಐಸ್ ಕ್ಯಾಂಡಿ,
ಐಸ್ ಕ್ಯಾಂಡಿ ತಾನೆ?
ಕಬಡ್ಡಿ ಆಟ, ಗಜುಗದ ಆಟ, ಈ ತರ ಎಷ್ಟು ಐಟಮ್ಸ್ ಆಟ ಇಟ್ಟಿದ್ದಾರೆ ಸ್ಟಾಲ್. ಇಲ್ಲಿ ನೋಡಿ, ಇವನ್ ಐಸ್ ಕ್ರೀಮ್ ತಂದು ಕು- ತಿಂತಾ ಇದ್ದಾನೆ ಮಂಗ, ನಮ್ಮನ್ ಬಿಟ್ಟು ಹೋಗಿದ್ದು. ಗೋ ರಶ್ ಜನ ಇದ್ದಾರೆ, ಕೇಳ್ತದೆ ಇಲ್ಲ ಗೊತ್ತಿಲ್ಲ. ತುಂಬಾ ಬಿಸಿಲು ಬಿಸಿಲು.
ತಿರುಗುವ ಕಟ್ಟಿಗೆ ಅಂತ ಅವನಿಗೆ ಅದನ್ನ ಆಟ ಆಡಿಸ್ತಾ ಇದ್ದಾರೆ. ಅವನಿಗೆ ಸಾಕಾಯ್ತು, ನಾನು ಕೂತಿದ್ದೇನೆ. ಇವ್ರು ನೋಡು ಮೆಹಂದಿಗೆ ವೇಟ್ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ ತೇಜುಗೆ ಮೆಹಂದಿ ಹಾಕುದು.
On the secrets of the subtle universe.
ಇದಕ್ಕೆಲ್ಲ ಬೇಗ ಕುತ್ಕೊಳ್ತಾನೆ ಅವನು. ಕಲ್ಲ ನೋಡುದು ನೋಡಿ.
Living legends have overcome conditioned responses and social environments to bridge the gaps between.
ಓಯ್ ತೇಜು, ಅವ್ನು ಬಿಸಿ ಮೆಹಂದಿಯಲ್ಲಿ ಮೆಹಂದಿಯಲ್ಲಿ ಎಂತ design ಹಾಕ್ತಾರೆ ಅಂತ ನೋಡ್ತಾ ಇದ್ದೇನೆ. ನಾನು ಕೂಡ್ತಿದ್ದೇವೆ.
These are constant efforts towards the reintegration of the differently abled creates empathy among the visually abled for their challenged counterparts, but also creates an element of trust and sensory freedom.
Teju, ಒಂಟಿ ಸವಾರಿ ಇದೆ, ಕುದುರೆ ಸವಾರಿ ಇದೆ. ಗಲ್ಲಿ ಕುದುರೆ.
As well as educative effort towards social rehabilitation.
Teju ಖುಷಿಯಾಗಿದೆ ನಾನು.
Saksham's efforts aim for the differently abled to have
ಅಲ್ಲಿ ಅಲ್ಲಿ ಬರ್ತಾ ಇದೆ ಬರ್ತಾ ಇದ್ದಾರೆ.
ಅಟ್ಟು ಅಟ್ಟು ಮಲಗೋ ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ, ನೀನಾಡೋ ಮಾತೆಲ್ಲ ಜೇನಿನಂತೆ.
ಇಲ್ಲಿ ಸಾಂಗ್ ಹಾಡ್ತಾ ಇದ್ದಾರೆ. ಇಲ್ಲಿ ಪ್ರೋಗ್ರಾಮ್ ಆಗ್ತಾ ಇದೆ.
ಬನ್ನಿ ಬನ್ನಿ ಎಲ್ಲ ಒಟ್ಟು ಬನ್ನಿ, ನಾವೆಲ್ಲ ಒಟ್ಟು ಸೇರಿ ಕುಣಿಯೋಣ, ನಾವೆಲ್ಲ ಒಟ್ಟು ಸೇರಿ ಕುಣಿಯೋ.
ಬೆನಕಿ ಏಕದಂತ ಪಚ್ಚೆಗಲ್ಲು ಪಾಣಿನಿತ್ತು. ಆ.
ಗೈಸ್ ಇಲ್ಲ ನೋಡಿ ತೇಜು ಒಂಟೆಲಿ ಕೂತಿರುದು. ಒಂಟೆ ಸವಾರಿ ಅಲ್ಲ, ಸಾರಿ, ಕುದುರೆ ಸವಾರಿಗೆ ಹೋಗ್ತಾ ಇದ್ದಾನೆ. ಓ, ಇವಳು ಹೋಗ್ತಿದ್ಯಾ ಶಾತಕ್ಕ ನೀನು? ಓ ಹೊಟ್ಲು ಕುದುರೆ ಸವಾರಿ. ಈಗ ಇವನು ಹೋಗ್ತಿದ್ದಾನೆ. ಅವನ ಹೆಸರಂತ? ಆ ಹಾಯ್ ಮಾಡು. ಆ ಖುಷಿ ಖುಷಿ ಅವ್ರಿಗೆ, ಖುಷಿ ಖುಷಿ.
ಶ್ರೀಮತಿ ಸಾವಿತ್ರಿ ಹೆಸರಾವ್ ಅಶೋಕ್
ಏನಾಗ ಗಟ್ಟಿಟ್ಕೋ ಗಟ್ಟಿಟ್ಕೋ ತಾಕ್ತಾ.
ಉತ್ತಮ ಕಥೆಗಾರ್ತಿ ಅವರಿಗೆ ದಿವ್ಯಾಂಗರನ್ನು ಪ್ರೋತ್ಸಾಹಿಸಬೇಕು ಪರಿಚಯದಾನ.
ಹಂಗ್ ಸ್ವಲ್ಪ ಭಯ ಆಯ್ತು ಕುತ್ಕೊಳ್ಳಿಕ್ಕೆ ಪಾಪ. ಈಗ ಹೋಗ್ತಾ ಇದ್ದಾನೆ.
ಮಕ್ಕಳು
ಹೋಗು ಹೋಗುದು ನೋಡಿ ಇಬ್ಬರು ಸಹ. ಅವನಿಗೆ ಯಾರು ಬೇಡ, ಹೋಗ್ತಾನೆ ಸೀದಾ ಬಿಟ್ರೆ. ಹೇಗಾಯ್ತು? ಖುಷಿ ಆಯ್ತಾ? ಎಲ್ಲ ಖುಷಿ ಆಯ್ತಾ? ತಿಂದ್ರಲ್ಲ? ಹಾ, ಚೆನ್ನಾಗಿತ್ತಾ?
ಇವನಿಗೆ ಖುಷಿ ಖುಷಿ. ನಿಂಗೆ ಹೇಗಿತ್ತು?
ನನ್ ಚೆನ್ನಾಗಿತ್ರಿ.
ಖುಷಿ ಆಯ್ತಾ ಫುಲ್?
ಹ್ಞೂ, ತುಂಬಾ ಖುಷಿ ಆಯ್ತ್ರಿ.
ಟೇಸ್ಟ್ ಇತ್ತ ತಿಂಡೀಸ್ ಎಲ್ಲ?
ಏ ತಿಂಡಿ
ತಿಂಡಿ ಎಲ್ಲ ತಂದ ಚಂದ ಆಯ್ತಾ ಅಂತ?
ರೇಸಿ ಅವರಿಗೆ ಧನ್ಯವಾದಗಳು.
ಇಲ್ರಿ, ಅಲ್ಲೇ ಅಲ್ಲೇ ಮಾಡ್ಕೊಂಬಂದು ತಿಂದ್ರಿ.
ಅದೆಲ್ಲ ತಿಂದ್ರಲ್ಲ ಸ್ನ್ಯಾಕ್ಸ್?
ಊಟ ಮಾಡದವರು ಊಟ ಮಾಡಬಹುದು.
ಸ್ನ್ಯಾಕ್ಸ್ ಆಯ್ತ್ರಿ.
ಹಾ, ತಿಂದ್ರಾ?
ಹ್ಞೂ, ಪಾನಿಪುರಿ
ಸ್ವಚ್ಛತೆಯನ್ನು ಕಾಪಾಡಿ. ಎಲ್ಲ ನೀವು ತಿಂದಂತಹ
ಚಂದ ಆಯ್ತಾ?
ಚೆನ್ನಾಗಿತ್ತು.
ಪೊಟ್ಟಣ ಇತ್ಯಾದಿಗಳನ್ನು,
ಓಯ್, ನಿಂಗೆ ಹೇಗಾಯ್ತಿದು?
ಸೂಪರ್ ಇತ್ತು, ಒಳ್ಳೆ ಮಕ್ಳಿಗೆ ಎಂಟರ್ಟೈನ್ಮೆಂಟ್, ವಿಶೇಷ ಮಕ್ಕಳು.
ಪ್ಲಾಸ್ಟಿಕ್ ನೀರಿನ ಪಾತ್ರೆಗಳು, ಗ್ಲಾಸುಗಳು ಎಲ್ಲವಲ್ಲಿ ಹತ್ತಿರ ಇರುವ ಕಸದ ಬುಟ್ಟಿಗಳನ್ನು ಹಾಕಿ ಸ್ವಚ್ಛತೆಯನ್ನು ಕಾಪಾಡಿ.
ಹೌದು ಅಲ್ಲ, ಖುಷಿ ಹ್ಯಾಪಿ ಫೇಸಸ್ ನೋಡ್ಬೋದಲ್ಲ ಅವರದ್ದು.
ಡೇ ಹ್ಯಾಪಿಯಲ್ಲಿ
ಊಟಕ್ಕೆ ಸಾಲಾಗಿ ಹೋಗಿ ಕ್ಯೂ
ಹಾ
ತುಂಬಾ ಗೇಮ್ಸ್ ಇಟ್ಟಿದ್ದಾರೆ.
ಪಾಲಿಸಿರಿ.
ಹೌದು, ಗೇಮ್ಸ್ ತುಂಬಾ ಎಂತ ತಿಂಡಿಗಳೆಲ್ಲ ಇಟ್ಟಿದ್ದಾರೆ.
ಧನ್ಯವಾದಗಳು.
ಮತ್ತೆ ಫ್ರೀ ಗೊತ್ತುಂಟಾ, ಆಗ್ಬೋದು.
ಎಲ್ಲ ಫ್ರೀ, ಎಲ್ಲ ಫ್ರೀ.
ಯಾವುದು?
ಎಷ್ಟು ಐಸ್ ಕ್ರೀಮ್, ಮಜ್ಜಿಗೆ, ಚಕ್ಕುಲಿ, ಪಾನಿಪುರಿ, ಬೇಲ್ಪುರಿ, ಆಮೇಲೆ ಇನ್ನೆಂತ ಉಂಟು, ಮೆಹಂದಿ, ನಾನು ಮೆಹಂದಿ ಕೂಡ ತುಂಬಾ ಆಟ ಇತ್ತು.
ಹಾ, ತಿಂಡಿ ಚಕ್ಕುಲಿ. ಹ್ಮ್ ಮೆಹಂದಿ ಹಾಕೊಂಡಿದ್ದಾಳೆ ಇವಳು. ಇಲ್ಲಿ ಒಂಟೆ ಒಂಟೆ ಸವಾರಿ, ಕುದುರೆ ಸವಾರಿ, ಎಂತ ಅಂದ್ರೆ ತುಂಬಾ ಖುಷಿಯಾಗಿದೆ ಅವರಿಗೆಲ್ಲ, ಮಕ್ಕಳಿಗೆ, ಸ್ಪೆಷಲ್ ಸ್ಕೂಲ್ ಮಕ್ಕಳಿಗೆ.
ಒಂಟೆ ಸವಾರಿ, ಕುದುರೆ ಸವಾರಿ, ಸ್ಪೆಷಲ್ ಮಕ್ಳು ಇವತ್ತು ನಗ್ತಾ ಇತ್ತು.
ಈಗ ಊಟ ಆದ್ಮೇಲೆ ವಾಪಸ್ ಅವರಿಗೆ ಪ್ರೋಗ್ರಾಮ್ ಇದೆ ಅಂತೆ. ಯಾವ್ದು ಪ್ರೋಗ್ರಾಮು? ಅವರದ್ದು ಟ್ಯಾಲೆಂಟ್ ಇದು ಮಾಡ್ಲಿಕ್ಕೆ, ಮತ್ತೆ ಕಾಂಪಿಟೇಷನ್ ಇದೆ, ಚಿತ್ರಕಲೆ ಕಾಂಪಿಟೇಷನ್ ಮೇ ಬಿ ಇರ್ಬೋದು.
ಈಗ ಪ್ರಶಾಂತ್ ನಿವಾಸದಿಂದ ಅಲೀಮಾ ಅವರೊಂದು
ಸೊ ಅವರದ್ದು ಡೇ ಫುಲ್
ಅವರ ಮಕ್ಕಳ ಚಿತ್ರ
ಕೃಷ್ಣಾಷ್ಟಮದ ಗೀತೆಯನ್ನು ಹಾಡಲಿದ್ದಾರೆ.
ಇವತ್ತು ಒಂಥರ ಮೆಮೊರೇಬಲ್ ಡೇ ಆಗಿರ್ತದೆ ಅಂತ ಹಾಗೆ ಚಂದ ಮಾಡಿದ್ದಾರೆ. ಯಾವುದು ಸ್ಪಾನ್ಸರ್ ಮಾಡಿದವರು ಇವರು? Canara bank, Union Bank, Karnataka bank and ಅವ್ರು ನಾನೊಂದು M R P L full sponsor ಮಾಡಿದವರು.
ನಮ್ಗೆ ಸಾಕಾಗುತ್ತೆ, ಬಟ್ ಅವು ಮಕ್ಳಿಗೆ ಸಾಕಾಗುದೇ ಇಲ್ಲ.
ಹೌದು, ನಾನು ನಾನು ಖಾಲಿ ತಿಂದು ಬಂದದಷ್ಟೇ ಕೂತ್ಕೊಂಡಿದ್ದೇನೆ. ಬಿಸಿಲು ತುಂಬಾ ಅಂದ್ರೆ ತುಂಬಾ ಇದೆ, ಬಟ್ ಮಕ್ಕಳಿಗೆ ಎನರ್ಜಿ ಅಂದ್ರೆ ನೆಕ್ಸ್ಟ್ ಲೆವೆಲ್. ಅಂಥವ್ರಿಗೆ ತುಂಬಾ ಸ್ಪೆಷಲ್ ಎನರ್ಜಿ ಕೊಟ್ಟಿದ್ದಾರೆ ದೇವರು. ಇನ್ನಾದ್ರೂ ನೋಡಿ ಅಲ್ಲೇ ಇದ್ದಾರೆ ಎಲ್ಲರೂ, ಅದೇ ಹೊರಗೆ ಹೊರಗೆ ಹೊರಗೆ. ಅವ್ರಿಗೆ ಎಂತ ಬಿಸಿಲು ಹಾಕಲ್ಲ ಎಂತ ಇಲ್ಲ, ಫ್ರೀ ಜಾಲಿ ಬಿಟ್ರೆ ಜಾಲಿ ಅಷ್ಟೆ.
ಎಲ್ಲ ಆಯ್ತು, ಅಲ್ಲ ಅಲ್ಲ.
ನಾವೀಗ ಊಟಕ್ಕೆ ಹೋಗ್ತಾ ಇದ್ದೀವಿ. ಊಟ ಎಂತ ಇದೆ ಅಂತ ಗೊತ್ತಿಲ್ಲ. ಇಲ್ಲಿ ಊಟ ಅರೇಂಜ್ ಸಹ ಇದೆ, ಅನ್ನ ಸಾಂಬಾರ್ ಎಲ್ಲ. ನಾವು ಊಟಕ್ಕೆ ಬಂದಿದ್ದೀವಿ. ಇಲ್ಲಿ ಊಟ ಊಟಕ್ಕೆ ನಮ್ಗೆ ಊಟ ಅನ್ನ ಖಾಲಿ ಆಗಿತ್ತು. ಅನ್ನಗೆ ವೇಟ್ ಮಾಡಿ ಮಾಡಿ ಈಗ ಬಂದು ನಾವು ಊಟ ಮಾಡ್ತಾ ಇದ್ದೇವೆ. ಫುಲ್ ಖಾಲಿ ಖಾಲಿ ಈಗ. Finally we are going back to home. ಹಾ, ನಂಗಂತೂ ಟಯರ್ಡ್ ಆಯ್ತು. ಎಸ್, ಆಟೋ ಆಟೋ ನನ್ನ ಮಾವ ಬಂದಿದ್ದಾರೆ. ಎಲ್ಲಿ ಬಂದಿದ್ದಾರೆ ನೋಡುವ. ಎಲ್ಲಿ ಇವನು? ಈ ಹುಡುಗನಿಗೆ ಉಂಟಲ್ಲ, ಈ ಹುಡುಗನಿಗೆ ಟಯರ್ಡೇ ಆಗಿಲ್ಲ ಆಯ್ತಾ. ಹುಚ್ಚ ಅವನು, ಹುಚ್ಚ.
ನೀನು ಅಜ್ಜಿ ಅಂತೇಳಿ ಎಲ್ಲರೂ ಸಹ ಅಜ್ಜಿಯಾಗಿ.
ಬಾಯ್. ಇಲ್ಲಿದ್ದಾರೆ ನನ್ನ ಮಾವ, ಇಷ್ಟು ದೂರ ನಡೆಸ್ಕೊಂಡ್ ಬಂದಿದ್ದಾರೆ, ಅವರಿಗೆ ಹೊಡಿಬೇಕು. ಮಾಮು, ಇಷ್ಟು ದೂರ ಎದಕ್ಕೆ ನಡೆಸಿದ? ಅಲ್ಲಿ ಬಂದಿಡಕ್ಕೇನು? ನಾವು ಇಷ್ಟು ದೂರ ನಡಿಬೇಕಿತ್ತು ಇಷ್ಟು ಬಿಸಿಲಲ್ಲಿ. ಅಪ್ಪ ಕೊಂಡಾಟನೆ. ಫಸ್ಟ್ ನಾನು ಹೋಗ್ತೇನೆ ಅವ. Sorry, I am tired.
ಗೈಸ್, ಇಲ್ಲಾಡಿ ನಾವು ಬಂದು ರೆ- ಎಂತ ಎಂತೆಲ್ಲ ಮಾಡಿ ಆಯ್ತು?
ಬ್ರೆಡ್ ತಿಂದು ಚಹಾ ಕುಡ್ದು.
ಹಾ, ಬಂದು ಮಲ್ಕೊಂಡ್ವಿ ಆಯ್ತಾ. ಇವಳು ನೋಡಿ ಎಷ್ಟು ಮಲ್ಗಿ, ಫಸ್ಟ್ ಇವಳು ಮಲ್ಕೊಂಡಿದ್ದು.
ಎಕ್ಸ್ಕ್ಯೂಸ್ ಮೀ, ಫಸ್ಟ್ ಮಲಗಿದ್ದು ನೀನೆ.
ನಾನಲ್ಲ. ಸೊ ಮಲ್ಕೊಂಡು ಎದ್ದು ಮತ್ತೇನು ಮಾಡಿದ್ವಿ?
ಸ್ವಲ್ಪ ಕೂಡ ರೆಸ್ಟ್ ಅಂದ್ರೆ ಬಂದ ಕೂಡಲೇ ಕಣ್ಣು ಮುಚ್ಚಿ ಮಲಗಿದವಳು ಇವಳೆ.
ನಾನೇನು ಮಲ್ಕೊಂಡಿಲ್ಲ.
ಅಲ್ಲಿ ಆಟ ಕೂಡ ಆಗ್ಲಿಲ್ಲ, ಏನು ಮಾಡಿಲ್ಲ. ನನ್ನ ಮಗನಷ್ಟು
ಇವಳೊಂದು ಎಷ್ಟು ಜೋರು ಎಷ್ಟು ಆಡಾಡಿದ ಅಂದ್ರೆ ಆಡಾಡಿದ ಅಂದ್ರೆ ಮಗನ.
ನನ್ನ ಮಗನಷ್ಟು ಎನರ್ಜಿ ಇಲ್ಲ ಇವಳ ಹತ್ರ.
ಹಾ ಹೌದೌದು. ಸೊ ನಾವು ಆಟ ಆಡಿ ಮತ್ತೆ ರೆಸ್ಟ್ ಮಾಡ್ಕೊಂಡು ಮತ್ತೇನ್ ಮಾಡಿದ್ವಿ? ಚಾ ಮಾಡಿದ್ವಿ, ಬ್ರೆಡ್ ತಿಂದು.
ಚಾ ಬ್ರೆಡ್.
ಬ್ರೆಡ್ ಫ್ರೈ ನಾನ್ ಮಾಡಿದೆ ಆಯ್ತಾ. ಬ್ರೆಡ್ ಫ್ರೈ ಮಾಡಿದ್ದೀನಿ, ಅದಕ್ಕೆ ಕ್ರೀಮ್ ಕೊಟ್ಟಿದ್ದೀನಿ. ನಾವು ಬ್ರೆಡ್ ಫ್ರೈ ಮಾಡಿದ್ವಿ, ಮತ್ತೆ ಚಹಾ ಕೊಟ್ಟಿದ್ದು ನಾನೇ.
ಓಕೆ, ಅದು ಫಸ್ಟ್ ಫಸ್ಟ್ ಬ್ರೆಡ್ ಆಮ್ಲೆಟ್ ಅಮ್ಮನಿಗೆ ನಾನು ಮಾಡಿ ಕೊಟ್ಟಿದ್ದು. ನೆಕ್ಸ್ಟ್ ಚಾ ಮಾಡಿದ್ದು ಪ್ರಿಯಾ. ಇವಳೊಂದು ನಾಲ್ಕು ಬ್ರೆಡ್ ಫ್ರೈ ಮಾಡಿ ಅದಕ್ಕೆ ಕ್ರೀಮ್ ಹಾಕಿ ತಿಂದಿದ್ದಾಳೆ ಅಷ್ಟೇ ಜನರೇ.
ಹ್ಮ್, ಇಲ್ಲ ಆಯ್ತಾ, ನಾನು ಮಾಡಿದ್ದೀನಿ. ಗೋ ಸಾಕ್ಷಿ.
ಅದು ಮೊನ್ನೆದೇ ಸಾಕ್ಷಿ ಇಟ್ಕೊಂಡು ಇಡೀ ದಿನ ಸಾಕ್ಷಿ ಸಾಕ್ಷಿ ಅನ್ಕೊಂಡು.
ಅದಾಯ್ತು. ನೆಕ್ಸ್ಟ್ ಈಗ ಕೂತಿದ್ದೀವಿ ಎಂಥದ್ದು ಮಾಡು ಅಂತ. ಇವರಿಗೆ ಚಿಕನ್, ನಮ್ಮ ಮನೆಗೆ ನೆಂಟರು ಬಂದಿದ್ದಾರಲ್ಲ, ಇಲ್ಲಿ ನೋಡಿ ಇವಳು ಗುಡಿಸ್ತಾವಳೆ.
ಅವರು ಇವತ್ತು ಚಿಕನ್ ಸಾಂಬಾರ್ ಮಾಡ್ತಿದ್ದಾರೆ.
ಇಲ್ಲಿ ಟಿವಿ ನೋಡ್ತಾ ಇದ್ದಾರೆ. ಆಗ ಇವರು ಮೈಸೂರಿಂದ ಬಂದಿದ್ದಾರಲ್ಲ, ಇವರಿಗೆ ಚಿಕನ್ ಮಾಡೋಣ ಅಂತ. ಅಲ್ಲಿ ನಮ್ಮದು ಅಮ್ಮಂದು ಇದು ನೋಡ್ತಾ ಇದ್ದಾರೆ, wedding anniversary twenty five years. ನಾನು ಎಲ್ಲಿದ್ದೇನೆ ಇಲ್ಲಿಯಾ? ಆಗ ಇಲ್ಲಿ ನಾನು ಎಷ್ಟು ಕ್ಯೂಟ್ ಇದ್ದೇನೆ. ನಂದು ಬ್ಯೂ ನಂದು ಡ್ಯಾನ್ಸ್ ಇದು ವಿಡಿಯೋ ತೋರಿಸು ಪ್ಲೀಸ್.
ಇರು ಒಂದ್ ನಿಮಿಷ.
ಇಲ್ಲಿದೆ ಮರ.
ಏ ಇರು ಇರು, ಇಲ್ಲೇ ಬರುತ್ತೆ.
ತೋರ್ಸು. ಇದು ನೋಡಿ, ಈಗ ನಮ್ಮ ಅಪ್ಪ ಅಮ್ಮಂದು wedding anniversary twenty fifth years. ತುಂಬ ವರ್ಷ ಆಯಿತು ಆಗಿ. ಈಗ ನೋಡಿ ನೋಡಿ ಕಾಣ್ತದ? ಇಲ್ಲ ನೋಡಿ, ನಾನು ಡ್ಯಾನ್ಸ್ ಮಾಡಿದ್ದು ಯಾವ ಅವಾಗ ಹೇಗೆ ಇದ್ದೆ. ಗ ಅಯ್ಯೋ ಕಾಣಲ್ಲ ಅಲ್ಲಿಂದ. ಹಾಂ, ಕ್ಯೂಟಿ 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 ಗರ್ಲ್. ನನಗೆ ನಾನೇ ಹೊಗಳ್ತಾ ಇದ್ದೇನೆ.
ಇದು ಅಜ್ಜಿ. ಆ
ಸೊ ಈಗ ಅದಕ್ಕೆ ನನಗೆ ಮತ್ತೆ ಕೋಳ ಹೋಗ್ಲಿಕ್ಕೆ ಉಂಟು, ಕೋಳಗೆ ಹೋಗುವ ಅಂತ ಪ್ಲ್ಯಾನ್ ಇದೆ, ನೋಡುವ ಎಂತ ಆಗ್ತದೆ. ಫಸ್ಟ್ ಟೈಮ್ ನಾನು ಕೊರಗಜ್ಜ ಕೋಳಗೆ ಹೋಗುವ ಅಂತ ಪ್ಲ್ಯಾನ್ ಇದು ಮಾಡಿದ್ದೀನಿ. ಜಾಲಿ ಹೋಗುವಂತ. ನಾನು ರೆಡಿಯಾಗಿದ್ದೀನಿ ನೋಡಿ, ಸಿಂಪಲ್ ಆಗಿ ರೆಡಿ ಆಗಿದ್ದೇನೆ. ಹ್ಞೂ ಹ್ಞೂ ಚೆನ್ನಾಗಿ ಕಾಣ್ತಿದ್ದೀನಾ? ಓಕೆ, ಸೊ ಈಗ ಹೊರಡಬೇಕು. ಸೆವೆನ್ ತರ್ಟಿ ಆಗಿದೆ ಟೈಮ್. ಏಯ್ಟ್ ಓ ಕ್ಲಾಕಿಗೆ ಸ್ಟಾರ್ಟ್ ಅಂತ ಹೇಳಿದ್ದಾರೆ, ನೋಡ್ಬೇಕು ಅಲ್ಲಿ ಹೋಗಿ ಎಂತ ಅಂತ. ಇಲ್ಲಿ ಮಾಮ ಸಿಕ್ಕಿದ್ದಾರೆ. ಇವಳು ಇವಳು ಇದ್ಲು ಮನೇಲಿ, ಹಾಗೆ ಇವಳನ್ನ ಬಿಡಕ್ ಹೋಗಿದ್ದಾರೆ.
ಹೌದು
ಸೊ ನನ್ಗೆ ಡ್ರಾಪ್ ಕೊಡಕ್ ಹೇಳಿದೀನಿ ನಂತೂರ್ ತನಕ.
ಹೌದು, ಡ್ರಾಪ್ ನಿಂಗ್ ಡ್ರಾಪ್ ಅಲ್ಲ, ಹೋಗ್ ಬಸ್ ಇದೆ ಅಲ್ಲ, ಬಸ್ಸಲ್ಲಿ ಹೋಗು.
ನೀ ಸುಮ್ನೆ ಇರು. ಅವಳು ಇದ್ದದೆ ಆಯ್ತಾ, ಇದ್ದೆ ಇವಳದ ಹಣೆ ಬರ ಇದೆ.
ಹ್ಮ್ ಏನಿದ್ದ ಹೌದು, ಎನೆ ಬರ.
ಪಾಪ ಮಾಮ ಬಿಡ್ತಾರೆ. ಇವಳು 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 ಇದ್ದಾಳಲ್ಲ ಬೈಯುದು.
ಮಾಮಗೆ ಮತ್ತೆ ನಂಗೆ.
ನಂಗ್ ಬೇರೆ ಕೆಲ್ಸ ಇಲ್ಲ ಮಾಡಾಕ. ಅಲ್ಲಿ ಹೋಗಾಕ್ ಮನಿಗ್ ಲೇಟ್ ಆಗತ್ತ, ಡ್ರಾಪ್ ಮಾಡ್ತೇವೆ.
ಓ ಬಾರಿ ಅವಳು ಬೇಗ ಇಷ್ಟು ಲೇಟ್ ಆಗಿ ಬಂದಿದ್ದಾಳೆ, ಮತ್ತೆ ಈಗ ಬೇಗ ಹೋಗ್ಬೇಕಂತೆ ಮನೆಗೆ. ಲಾಜಿಕ್ ಎಲ್ಲ ಗೈಸ್. ಪಾಪ ಮಾಮ, thank you ಮಾಮ. ನಾನು ಫೈನಲಿ ರೀಚ್ ಆದೆ ಕೊರಗಜ್ಜ ತನಿಯ. ನಾನು ಫೈನಲಿ ರೀಚ್ ಆದೆ. ಈಗ ನೋಡ್ಬೇಕು ಅಲ್ಲಿ ಎಂತ ಉಂಟಂತ. ಅಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದಾರೆ, ಫುಲ್ ಸೆಟ್ ರೆಡಿ ಆಗ್ತಾ ಇದ್ದಾರೆ. ಲಾಸ್ಟ್ ಎಂಡ್ ಮುಗಿಸ್ತಾ ಇದ್ದಾರೆ. ಸೊ ನಾನು ಹೊರಡ್ತಾ ಇದ್ದೇನೆ, ಲೇಟ್ ಆಗಿದೆ, ಟೈಮ್ ಆಗಿದೆ. ಸೊ ಗೈಸ್, ನಾನು ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you so much, love you, bye. ಹಾಂ, please subscribe my channel and share and like. Okay, bye.